ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಜನನಿ ಮೊದಲ ಗುರು, ನಂತರ ಕಲಿಸಿದ ಗುರು, ಜೊತೆಗೆ ನಮ್ಮ ಮೇಲೆ ಪ್ರಭಾವ ಬೀರಿದ ಕವಿ, ವಿಮರ್ಶಕ, ಸಾಹಿತಿಗಳು ಕೂಡ ಗುರುಗಳೇ ಅಲ್ವಾ? ಇದರ ಜೊತೆಗೆ ನಮ್ಮ ಅನುಭವಗಳೇ ನಮಗೆ ಗುರುಗಳು ಕೂಡ ಆಗ್ತಕ್ಕಂಥದ್ದನ್ನ ಕಾಣ್ತೀವಿ. ಮತ್ತು ನನ್ನ ಎಲ್ಲ ಗುರುವೃಂದಕ್ಕೂ ನನ್ನ ಕೋಟಿ ಕೋಟಿ ನಮನಗಳನ್ನ ನಮಿಸುತ್ತಾ ಈ ಕವನವನ್ನ ವಾಚನ ಮಾಡ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಗುರು.
ಗುರುವೇ ನಮಃ ಅನ್ನಿ ಗುರು ಏನ್ ಮಹಾ ಎನ್ನದಿರಿ, ಗುರುವೇ ನಮಃ ಅನ್ನಿ ಗುರು ಏನ್ ಮಹಾ ಅನ್ನದಿರಿ. ಅಕ್ಷರ ಕಲಿಸಿದ ಗುರುಗಳಿಗೆ ಶಿಕ್ಷಕನಿಂದ ರಾಷ್ಟ್ರಪತಿಗಳಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರಿಗೆ ನಮನ. ಸ್ವಾಮಿ ವಿವೇಕಾನಂದ ರಾಮಕೃಷ್ಣ ಪರಮಹಂಸರ ಗುರು ಶಿಷ್ಯ ಬಾಂಧವ್ಯಕ್ಕೆ ನೂರು ನಮನ, ನೂರು ನಮನ. ಕವಿರಾಜ ಮಾರ್ಗಕಾರನಿಂದ ಹಿಡಿದು ಮುಧೋಳದ ಗದಾಯುದ್ಧದ ರನ್ನ, ಅಣ್ಣಿಗೇರಿಯ ಆದಿಕವಿ ಪಂಪ, ಕೋಳಿವಾಡದ ಕುಮಾರವ್ಯಾಸ ಹರಿಹರ ರಾಘವಾಂಕರಿಗೆ ನಮನ. ವಿಶ್ವಗುರು ಬಸವಣ್ಣ, ದಿಟ್ಟ ನಿರ್ಧಾರದ ಒಡತಿ ಅಕ್ಕ ಮಹಾದೇವಿ, ದಾಸ ಸಾಹಿತ್ಯದ ಕನಕದಾಸ ಪುರಂದರದಾಸರಿಗೆ ನೂರಾರು ನಮನಗಳು, ನೂರಾರು ನಮನಗಳು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲೆಂದ ಕುವೆಂಪು, ಹೊಂಬಳದ ಕೆಂಬೆಳಕು ಚನ್ನವೀರ ಕಣವಿ, ಧಾರವಾಡದ ಸಾಹಿತ್ಯದ ಮುಕುಟ ಬೇಂದ್ರೆ, ಸಂಶೋಧಕರಾದ ಡಾಕ್ಟರ್ ಎಂ ಎಂ ಕಲಬುರ್ಗಿ, ಚಿದಾನಂದ ಮೂರ್ತಿಯವರಿಗೆ ನನ್ನ ನಮನಗಳು, ನನ್ನ ನಮನಗಳು. ಹೃದಯ ಮತ್ತು ಮನಸ್ಸುಗಳ ಕಣ್ಣುಗಳ ಅರಳಿಸಿದ, ಹೃದಯ ಮತ್ತು ಮನಸ್ಸಿನ ಕಣ್ಣರಳಿಸಿದ ಪುಟ್ಟರಾಜ ಗವಾಯಿಗಳಿಗೆ, ಆಧುನಿಕ ಸಂತ ನಡೆದಾಡುವ ದೇವರು ವಿಜಯಪುರದ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನನ್ನ ನಮನಗಳು, ನನ್ನ ನಮನಗಳು. ನೂರಾರು ಸಾವಿರಾರು ಗುರುಗಳ ಕಂಡ ನನ್ನ ನಯನಕ್ಕೆ ನಮನ, ನೂರಾರು ಸಾವಿರಾರು ಗುರುಗಳ ಕಂಡ ನನ್ನ ನಯನಕ್ಕೆ ನಮನ, ನಮನ. ಗುರು ಪರಂಪರೆಗೆ ನಮನ, ಗುರು ಶಿಷ್ಯ ಬಾಂಧವ್ಯಕ್ಕೆ ನಮನ. ಗುರುವಿಗೆ ನನ್ನ ನೂರಾರು ನಮನಗಳು, ನೂರಾರು ನಮನಗಳು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಕವನವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ. ಧನ್ಯವಾದಗಳು.